ಜಿಲ್ಲೆಯ ಪ್ರಸಿದ್ಧ ಭಟ್ಕಳ ಪರಶುರಾಮ್ ಸ್ಪೋರ್ಟ್ಸ್ ಕ್ಲಬ್ ಆಶ್ರಯದಲ್ಲಿ ಇಲ್ಲಿನ ಮೂಡಭಟ್ಕಳ ಬಯಲು ಪ್ರದೇಶದಲ್ಲಿ ದಿವಂಗತ ಕಬಡ್ಡಿ ಆಟಗಾರ ಮನೋಜ್ ನಾಯ್ಕ್ ಸ್ಮರಣಾರ್ಥ ಡಿಸೆಂಬರ್ 24 ಹಾಗೂ 25ರಂದು ಅಂತರ್ಜಿಲ್ಲಾ ಕಬಡ್ಡಿ ಪಂದ್ಯಾವಳಿಯನ್ನ ಆಯೋಜಿಸಲಾಗಿದೆ. ಈ ಕುರಿತು ಪರಶುರಾಮ್ ಸ್ಪೋರ್ಟ್ಸ್ ಕ್ಲಬ್ಬಿನ ಸಂಸ್ಥಾಪಕ ಅಧ್ಯಕ್ಷ ಎಂಬಿ ನಾಯ್ಕ್ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ರಾಜ್ಯದ ವಿವಿಧೆಡೆಯ 7 ಜಿಲ್ಲೆಗಳ ಕಬಡ್ಡಿ ತಂಡಗಳು ಪಂದ್ಯಾವಳಿಯಲ್ಲಿ ಭಾಗವಹಿಸಲಿದ್ದು, ಬೇರೆ ಜಿಲ್ಲೆಗಳ ಆಸಕ್ತ ತಂಡಗಳಿಗೂ ಭಾಗವಹಿಸಲು ಅವಕಾಶ ಕಲ್ಪಿಸಲಾಗಿದೆ. ಪ್ರಥಮ ಬಹುಮಾನ ಪಡೆಯುವ ತಂಡಕ್ಕೆ ಟ್ರೋಫಿಯೊಂದಿಗೆ 44,444 ನಗದು, ರನ್ನರ್ ಅಪ್ ತಂಡಕ್ಕೆ ಟ್ರೋಫಿಯೊಂದಿಗೆ 33,333 ನಗದು ಹಾಗೂ ತೃತೀಯ ಹಾಗೂ ನಾಲ್ಕನೇ ಸ್ಥಾನ ಪಡೆಯುವ ತಂಡಗಳಿಗೆ ತಲಾ 11,111 ಹಾಗೂ ಟ್ರೋಫಿಯನ್ನ ನೀಡಲಾಗುವುದು. ಅಲ್ಲದೆ ಉತ್ತಮ ರೈಡರ್, ಕ್ಯಾಚರ್, ಸರಣಿ ಶ್ರೇಷ್ಠ ಸೇರಿದಂತೆ ವೈಯಕ್ತಿಕವಾಗಿಯೂ ಬಹುಮಾನಗಳನ್ನು ವಿತರಿಸಲಾಗುವುದು.
ನಾವು ಕ್ರೀಡಾಪಟುಗೆ ನೀಡುವಂತಹ ಪ್ರೋತ್ಸಾಹಗಳು, ಬಹುಮಾನಗಳಿವೆ. ಪ್ರಥಮ ಬಹುಮಾನ 44,444 ಮತ್ತೆ ಟ್ರೋಫಿ. ದ್ವಿತೀಯ ಬಹುಮಾನ 33,333 ಪ್ಲಸ್ ಟ್ರೋಫಿ. ಜೊತೆಗೆ ತೃತೀಯ ಮತ್ತು ಚತುರ್ಥ ಬಹುಮಾನಗಳು ಇವು 11,111 ರೂಪಾಯಿ ಪ್ಲಸ್ ಟ್ರೋಫಿಯನ್ನು ಒಳಗೊಂಡಿರ್ತವೆ. ಜೊತೆಗೆ ವೈಯಕ್ತಿಕ ಬಹುಮಾನಗಳು best allrounder, best raider, best catcher, ಈ ಎಲ್ಲ ವೈಯಕ್ತಿಕ ಬಹುಮಾನಗಳು ವಿತ್ ಕ್ಯಾಶ್ ಜೊತೆಯಲ್ಲೇ ಇರ್ತವೆ.
ಪಂದ್ಯಾವಳಿಯಲ್ಲಿ ಭಾಗವಹಿಸುವ ಆಟಗಾರರಿಗೆ ಉಚಿತ ವಸತಿ, ಊಟ ಹಾಗೂ ಪ್ರಯಾಣದ ವೆಚ್ಚವನ್ನ ನೀಡಲಾಗುವುದು. ಪ್ರೇಕ್ಷಕರಿಗೆ ಯಾವುದೇ ಕಿರಿಕಿರಿ ಇಲ್ಲದೆ ಕುಳಿತು ಪಂದ್ಯಾವಳಿಯನ್ನ ವೀಕ್ಷಿಸಲು ಅನುಕೂಲವಾಗುವಂತೆ ಅತ್ಯುತ್ತಮ ಗ್ಯಾಲರಿಯನ್ನ ನಿರ್ಮಿಸಲಾಗುವುದು.
ಫ್ರೀಯಾಗಿ ನಾವು ಆಟಗಾರರಿಗೆ, ಅಂದ್ರೆ ನೋಡುವವರಿಗೆ, ಪ್ರೇಕ್ಷಕರಿಗೆ ಅನುಕೂಲ ಆಗ್ಬೇಕು, ಅಭಿಮಾನಿಗಳಿಗೆಲ್ಲ ಅನುಕೂಲ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಫ್ರೀಯಾಗಿ ನಾವು ಗ್ಯಾಲರಿ ವ್ಯವಸ್ಥೆನ ಮಾಡಿಕೊಟ್ಟಿದ್ದೇವೆ ಸರ್. ಅಂದ್ರೆ ಬೇರೆ ಜಿಲ್ಲೆಗಳಂತ ಬರುವಂತ ಎಲ್ಲ ಆಟಗಾರರಿಗೂ TADA ಸೌಲಭ್ಯಗಳಿದೆ. ಅವರು ಇಲ್ಲಿ ಬಂದಾಗ ಅವ್ರ ಖರ್ಚು ವೆಚ್ಚಗಳನ್ನ ನಾವು ನೋಡ್ಕೊಳ್ತೇವೆ.
ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ, ಶಾಸಕ ಸುನಿಲ್ ನಾಯ್ಕ್, ಮಾಜಿ ಶಾಸಕರುಗಳು ಆಗಮಿಸಲಿದ್ದಾರೆ ಎಂದು ತಿಳಿಸಿದರು.
ಈ ಕ್ರೀಡಾಕೂಟಕ್ಕೆ ಆಗಮಿಸುವಂತ ಗಣ್ಯ ವ್ಯಕ್ತಿಗಳು ನಮ್ಮ ಮಾನ್ಯ ಉಸ್ತುವಾರಿ ಸಚಿವರಾದಂತಹ ಕೋಟ ಶ್ರೀನಿವಾಸ್ ಪೂಜಾರಿ ಸರ್ ಅವರು, ಪಶ್ಚಿಮ ಘಟ್ಟ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದಂತಹ ಮಾನ್ಯ ಗೋವಿಂದ ಸರ್ ಅವರು ಸಹಿತ ನಮ್ಮದೇ ಸದಸ್ಯ, ಭಟ್ಕಳದ MLA, ನಮ್ಮದೇ ಬೆಸ್ಟ್ ರೈಡರ್ ಸುನೀಲ್ ನಾಯ್ಕ್ ಇವರು ಸಹಿತ. ನಮ್ಮದು ಒಂದು ಯಾವುದೇ ರಾಜಕೀಯ ಸಂಬಂಧಿತ ಅಲ್ಲ, ಇದು. ನಮ್ಮದೇ ಸದಸ್ಯ ರಾಜಕೀಯದಲ್ಲಿ ಇದ್ರು ಸಹಿತ ನಾವು ಯಾವುದೇ ರಾಜಕೀಯ ಇಟ್ಕೊಂಡಿಲ್ಲ. ಹಾಗಾಗಿ ನಮ್ಮ ವೇದಿಕೆಯಲ್ಲಿ ಭಟ್ಕಳ ತಾಲೂಕಿನ ಎಲ್ಲ ಪ್ರಚಲಿತ ಪಕ್ಷದ ಎಲ್ಲ ಮುಖಂಡರು, ಮಾಜಿ MLAಗಳು ಎಲ್ಲರೂ ನಮ್ಮ ವೇದಿಕೆಯಲ್ಲಿ ಇರ್ತಾರೆ.
1978ರಲ್ಲಿ ಸ್ಥಾಪನೆಗೊಂಡ ಪರಶುರಾಮ್ ಸ್ಪೋರ್ಟ್ಸ್ ಕ್ಲಬ್ 44 ವರ್ಷಗಳನ್ನು ಪೂರೈಸಿ 45ನೇ ವರ್ಷಕ್ಕೆ ಕಾಲಿಟ್ಟಿದೆ. ಡಿಸೆಂಬರ್ ತಿಂಗಳಿನಲ್ಲಿಯೇ ಕ್ಲಬ್ ಸ್ಥಾಪನೆಯಾಗಿದ್ದು, ಆ ಕಾರಣಕ್ಕೆ ಡಿಸೆಂಬರ್ನಲ್ಲಿಯೇ ಪಂದ್ಯಾವಳಿಯನ್ನ ಆಯೋಜಿಸುತ್ತಿದ್ದೇವೆ. ಕಳೆದ 44 ವರ್ಷಗಳ ಅವಧಿಯಲ್ಲಿ ಸ್ಪೋರ್ಟ್ಸ್ ಕ್ಲಬ್ ಹಲವು ಏರಿಳಿತಗಳನ್ನು ಕಂಡರೂ ಕ್ರೀಡಾ ಚಟುವಟಿಕೆಗಳು ಮಾತ್ರ ನಿರಂತರವಾಗಿ ನಡೆದುಕೊಂಡು ಬಂದಿವೆ. ಸ್ಪೋರ್ಟ್ಸ್ ಕ್ಲಬ್ಬಿನ ಹಲವು ಆಟಗಾರರು ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಮಾತ್ರವಲ್ಲ ಪ್ರೊ ಕಬಡ್ಡಿ ಪಂದ್ಯಾವಳಿಯಲ್ಲೂ ಭಾಗವಹಿಸಿ ತಂಡದ ಹಾಗೂ ಜಿಲ್ಲೆಯ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಗುರು ಪ್ರಸನ್ನ ಪ್ರಸಕ್ತವಾಗಿ ಪಾಟ್ನಾ ಪೈರೇಟ್ಸ್ನಲ್ಲಿ ಆಡುತ್ತಿರುವ ರಂಜಿತ್ ಸಹ ಪರಶುರಾಮ್ ತಂಡದ ಆಟಗಾರನೇ ಆಗಿದ್ದಾನೆ. ಈ ಸ್ಪೋರ್ಟ್ಸ್ ಕ್ಲಬ್ ಯಾವುದೇ ಜಾತಿ, ಧರ್ಮ, ಪಕ್ಷಗಳಿಗೆ ಸೀಮಿತವಾಗಿಲ್ಲ. ಭಟ್ಕಳದಲ್ಲಿ ಹಾಲಿ ಶಾಸಕರಾಗಿರುವ ಸುನಿಲ್ ನಾಯ್ಕ್ ಸಹ ಇದೇ ತಂಡದ ಆಟಗಾರರಾಗಿದ್ದಾರೆ ಎಂದು ವಿವರಿಸಿದರು.
ಈ 44 ವರ್ಷ ಕಳೆಯುವಾಗ ನಾವು ಹಲವಾರು ಆಘಾತಗಳಿಗೆ ಒಳಗಾಗಿದ್ದೇವೆ. ಒಬ್ಬರ ಮರಣದೊಂದಿಗೆ ಕ್ರೀಡೆ ಮರಣ ಹೊಂದಿಲ್ಲ ಸರ್. ಕ್ರೀಡೆ ಅಜರಾಮರ. ಪರಶುರಾಮ್ ಸ್ಪೋರ್ಟ್ಸ್ ಕ್ಲಬ್ಬಿನ ಯಾವುದೇ ಚಟುವಟಿಕೆಗಳು ನಿಂತಿಲ್ಲ, ಅದು ಕಂಟಿನ್ಯೂ ಆಗ್ತಾನೆ ಇತ್ತು. ರಾಜ್ಯ ಮಟ್ಟದ ಆಟಗಾರರು, ರಾಷ್ಟ್ರ ಮಟ್ಟದ ಆಟಗಾರರು, ಜೊತೆಗೆ ಪ್ರೊ ಕಬಡ್ಡಿ ಆಟಗಾರರು ಸಹಿತ ಈ ಪರಶುರಾಮ್ ಸ್ಪೋರ್ಟ್ಸ್ ಕ್ಲಬ್ ನಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಅಂತ ಹೇಳೋದಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತದೆ ಸರ್. ಇನ್ನು ನಮ್ಮ ತಂಡದ ವಿಶೇಷತೆ ಧರ್ಮಾತೀತವಾದಂಥದ್ದು. ನಾವು ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ. ಇಂಥ ಅಪಘಾತವನ್ನು ನಾವು ಚೇತರಿಸಿಕೊಂಡ್ವಿ. ಆಮೇಲೆ ಆಕಸ್ಮಿಕವಾಗಿ ಹೃದಯಾಘಾತದಿಂದ ಮನೋಜ್ ಮರಣ ಹೊಂದುತ್ತಾನೆ. ಇದು ಸಹಿತ ನಮಗೊಂದು ಆಘಾತವಾಗಿ ಪರಿಣಮಿಸ್ತದೆ. ಇಷ್ಟಾದರೂ ಸಹಿತ ತಂಡ ಯಾವತ್ತೂ ಕ್ರೀಡಾ ಚಟುವಟಿಕೆಯಿಂದ ಹಿಮ್ಮುಖವಾಗಿಲ್ಲ ಸರ್. ಇದು ಗಮನಿಸಬೇಕಾದಂತ ಅಂತ. ನಮ್ಗೆ ಅಪಘಾತಗಳು, ಆಘಾತಗಳು ಆಗ್ತಾನೆ ಇವೆ. ಆದ್ರೆ ಈಗ ಪುನಃ ಮತ್ತೆ ಗುರು, ರಂಜಿತ್, ಪ್ರಸನ್ನ ಇಂಥ ಹುಡುಗರಿಂದ ಮತ್ತೆ ತಂಡ ಮತ್ತೆ ಉಚ್ಚರಿಯ ಸ್ಥಿತಿಯನ್ನು ತಲುಪ್ತಾ ಇದೆ.
ಪತ್ರಿಕಾಗೋಷ್ಠಿಯಲ್ಲಿ ಪರಶುರಾಮ್ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷ ಗಣೇಶ್ ನಾಯ್ಕ್, ಕಾರ್ಯದರ್ಶಿ ದೇವರಾಜ್ ನಾಯ್ಕ್, ಎಂಎಚ್ ಗಣೇಶ್, ಮಾಸ್ತಪ್ಪ ನಾಯ್ಕ್, ಯೋಗೇಶ್ ದೇವಾಡಿಗ, ತಿಮ್ಮಪ್ಪ ನಾಯ್ಕ್, ಭಾಸ್ಕರ್ ನಾಯ್ಕ್, ರಾಘವೇಂದ್ರ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಕರ್ತವ್ಯದ ಸಮಯದಲ್ಲಿ ಒತ್ತಡ ನಿಯಂತ್ರಣ ಸಾಧಿಸುವ ಸಲುವಾಗಿ ಹಾಗೂ ಉತ್ತಮ ಆರೋಗ್ಯ ಹೊಂದಿ ಕರ್ತವ್ಯ ನಿರ್ವಹಿಸುವ ಹಿನ್ನೆಲೆಯಲ್ಲಿ ಶಿರಸಿ ವೃತ್ತದ ಪೊಲೀಸರಿಗೆ ಯೋಗ ತರಬೇತಿ ಹಾಗೂ ಪ್ರಾಣವಿದ್ಯಾ ಮೂಲಕ ಒತ್ತಡವನ್ನು ಹೇಗೆ ನಿಯಂತ್ರಿಸಬೇಕೆನ್ನುವ ಕುರಿತು ಕಾರ್ಯಾಗಾರವು ಶಿರಸಿ ನಗರದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ರವಿವಾರ ನಡೆಯಿತು. ಹಾಸನದ ಯೋಗ ತರಬೇತುದಾರ ಹಾಗೂ ಶಿರಸಿ ಶಾಂತಲಾ ಅವರು ಯೋಗಾಸನ ಹಾಗೂ ಧ್ಯಾನದ ಬಗ್ಗೆ ಮಾಹಿತಿ ನೀಡಿ ಅದರಂತೆ ಮಾನವ ಶರೀರಕ್ಕೆ ಆಗುವ ಉಪಯೋಗಗಳ ಬಗ್ಗೆ ತಿಳಿಸಿಕೊಟ್ರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ಹಾಗೂ ಡಿವೈಎಸ್ಪಿ ರವಿನಾಯ್ಕ್ ಅವರ ಸೂಚನೆಯಂತೆ ಶಿರಸಿ ವೃತ್ತದ ಸಿಪಿಐ ರಾಮಚಂದ್ರ ನಾಯಕ್ ಮುಂದಾಳತ್ವದಲ್ಲಿ ಪಿಎಸ್ಐ ರಾಜ್ಕುಮಾರ್ ಉಕ್ಕಲಿ, ರತ್ನ ಎಸ್ಕೆ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಬೇರೆ ರೀತಿಯಾದ ಜೀವನಕ್ಕೆ ಬೇಕಾಗಿರೋಂಥ ಮಾರ್ಗದರ್ಶನ ನಮಗೆ ಯೋಗ ಮಾಡಿದಾಗ ಸಿಗುತ್ತೆ. ಯಾರೋ ಬಂದು ಹೇಳೋ ಥರ ಅಲ್ಲ, ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ, ಏನ್ ಮಾಡಬೇಕು ಏನ್ ಮಾಡಬಾರ್ದು ಈ ಥರ. ಓಕೆ, ಬರೀ ನಾವು ಬ್ರೀದಿಂಗ್ ಎಕ್ಸಸೈಸ್ ಮಾಡೋದ್ರಿಂದ, ಪ್ರಾಣಾಯಾಮ ಮಾಡೋದ್ರಿಂದ. ಒಂದು ಚಿಕ್ಕ ಉದಾಹರಣೆ ಕೊಡಬೇಕು ಅಂದ್ರೆ, ನಾವು ಆಮೆಗಳು ನೋಡ್ಬೋದು. ಆಮೆ ಹೆಂಗ್ ಉಸಿರಾಡುತ್ತೆ? ತುಂಬಾ ದೀರ್ಘವಾಗಿ ಉಸಿರಾಡುತ್ತೆ, ನಿಧಾನ ಉಸಿರಾಡುತ್ತೆ. ಅದಕ್ಕೆ ಅದ್ರ ಲೈಫ್ ಸ್ಪ್ಯಾನ್ ಏನಾಗಿದೆ, ತುಂಬಾ ವರ್ಷ ಕಾಲ ಬದುಕುತ್ತೆ.
ಅದೇ ನಾಯಿಗಳು ತುಂಬಾ ಜೋರಾಗಿ ಉಸಿರಾಡುತ್ತೆ, ಅದ್ರ ಲೈಫ್ ಸ್ಪ್ಯಾನ್ ತುಂಬಾ ಕಮ್ಮಿ ಇದೆ. ನಮಗೂ ಅಷ್ಟೇನೆ, ಕೋಪ ಬಂದಾಗ, ಟೆನ್ಷನ್ ಆದಾಗ, ಸ್ಟ್ರೆಸ್ ಆದಾಗ ನಮ್ಮ ಉಸಿರಾಟ ಹೇಗಿರುತ್ತೆ? ತುಂಬಾ ನೀವು ಚೆಕ್ ಮಾಡಿದ್ರೆ ತುಂಬಾ ಸುಸ್ತಾಗ್ಬಿಡುತ್ತೆ, ದೈಹಿಕ ಶರೀರ ಸುಸ್ತಾಗ್ಬಿಡುತ್ತೆ.
ಗೋಕರ್ಣ ಪ್ರವಾಸಿ ತಾಣದಲ್ಲಿ ರವಿವಾರ ಸಂಜೆ ಭಾರೀ ಮಳೆ ಸುರಿದಿದ್ದು, ನಂತರ ತುಂತುರು ಮಳೆ ಮುಂದುವರೆದಿದೆ. ನಿರಂತರ ಮೋಡ ಕವಿದ ವಾತಾವರಣದ ನಡುವೆ ಪ್ರವಾಸಿಗರು ಛತ್ರಿ, ರೇನ್ಕೋಟ್ ಹುಡುಕುತ್ತಾ ಸಾಗಿದ್ರೆ ಸ್ಥಳೀಯರು ಅಲ್ಲಿ ನಿಂತು ಮಳೆ ಕಡಿಮೆಯಾಗುತ್ತದೆ ಎಂದು ಕಾಯುತ್ತಾ ನಂತರ ಸಾಗುತ್ತಿರುವ ದೃಶ್ಯ ಕಂಡುಬಂತು. ಹೊನ್ನಾವರ ತಾಲೂಕಿನ ಗುಡವಂತೆಯ ಒಕ್ಕಲಿಗರ ಸಭಾಭವನದಲ್ಲಿ ಒಕ್ಕಲಿಗ ಯಕ್ಷಗಾನ ಬಳಗ ಹೊನ್ನಾವರ ವತಿಯಿಂದ 4ನೇ ವರ್ಷದ ಯಕ್ಷೋತ್ಸವ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿದ ಭಟ್ಕಳ ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿ, ಯಕ್ಷಗಾನ ಗಂಡು ಮೆಟ್ಟಿದ ಕಲೆ. ಈ ಕಲೆಯನ್ನ ಮೆಚ್ಚಿಕೊಳ್ಳುವವರು, ಸವಿಯುವವರು ಜೀವನದಲ್ಲಿ ಸಂಪೂರ್ಣ ಪರಿಪೂರ್ಣತೆ, ಯಶಸ್ಸು ಕಾಣಲು ಸಾಧ್ಯ. ಯಕ್ಷಗಾನ ಕಲೆ ಬರಡು ಭೂಮಿ ಎನ್ನುವ ಭಾವವಿದೆ. ಈ ಕಲೆಯನ್ನ ಶ್ರೀಮಂತಗೊಳಿಸುವ, ಒತ್ತು ಕೊಡುವ ಕಾರ್ಯವಾಗಬೇಕಿದೆ ಎಂದರು.
ಈ ಒಕ್ಕಲಿಗ ಯಕ್ಷಗಾನದಲ್ಲಿ ಒಂದು ವಿಶೇಷತೆ, ಎಲ್ಲ ಒಕ್ಕಲಿಗರು ಸೇರ್ಕೊಂಡು ಈ ಒಂದು ಕಲೆಯನ್ನ ಶ್ರೀಮಂತಗೊಳಿಸ್ಲಿಕ್ಕೆ ಒಂದು ವೇದಿಕೆಯನ್ನ ಮಾಡ್ಕೊಂಡು ಮಾಡಿರ್ತಕ್ಕಂಥ ಈ ಒಂದು ಯೋಜನೆ ನಿಜವಾಗ್ಲೂ ಅನನ್ಯ ಇದು. ಈ ಯಕ್ಷಗಾನವನ್ನ ನಾವು ಯಾವ ರೀತಿ ಬೆಳೆಸಬಹುದು, ಯಕ್ಷಗಾನವನ್ನ ಹೆಂಗ್ ಶ್ರೀಮಂತ ಮಾಡಬಹುದು, ಕಲೆಗಳಲ್ಲಿ ಬರಡು ಭೂಮಿ ಅಂತಕ್ಕಂಥ ಒಂದು ಅಪಕೀರ್ತಿ ನಮ್ಮಲ್ಲಿದೆ. ಬೇರೆ ಜಿಲ್ಲೆಗಳಿಗೆ, ಬೇರೆ ರಾಜ್ಯಗಳಿಗೆ ಹೋಲಿಸಿದಾಗ ಎಲ್ಲೋ ಒಂದ್ ರೀತಿ ನಮ್ಗೆ ಇದೊಂದು ಕಲೆಯ ಬರಡು ಭೂಮಿ ಅಂತಕ್ಕಂಥ ಒಂದು ಎಲ್ಲೋ ಒಂದ್ ರೀತಿ ಅಪನಂಬಿಕೆ ಅದೇ. ಅದನ್ನ ಹೋಗಲಾಡಿಸಿ ಇವತ್ತು ಯಕ್ಷಗಾನ ಎಲ್ಲ ಭಾಗದಲ್ಲೂ, ಇವತ್ತು ಯಕ್ಷಗಾನ ಯಾವ ರೀತಿ ಶ್ರೀಮಂತ ಆಗಿದೆ ಅಂತ ಹೇಳಿದ್ರೆ ಎಲ್ಲ ಭಾಗದಲ್ಲೂ ಇವತ್ತು ಯಕ್ಷಗಾನದ ಕಲೆಯನ್ನ ನಾವು ಇವತ್ತು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಬೆಂಗಳೂರು ಅಂತ ಭಾಗದಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕಡೆಗೆ ಇವತ್ತು ಎಲ್ಲ ಜನಪ್ರತಿನಿಧಿಗಳಾಗಿರ್ಬೋದು, ಇವತ್ತು ಸಾಮಾಜಿಕ ಎಲ್ಲ ವಿಚಾರವಾದಿಗಳಾಗಿರ್ಬೋದು, ಇವತ್ತು ಯಕ್ಷಗಾನಕ್ಕೆ ಎಲ್ಲೋ ಒಂದ್ ರೀತಿ ಹೆಚ್ಚು ಒತ್ತು ಕೊಡುವಂತ ಕೆಲಸ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು.
ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕ ಧರ್ಮೇಶ್ ಸಿರಿಬೈಲ್ ಮಾತನಾಡಿ, ಒಕ್ಕಲಿಗ ಸಮುದಾಯ ಕಲೆ, ಸಾಹಿತ್ಯ, ಶೈಕ್ಷಣಿಕ ಸೇರಿದಂತೆ ಎಲ್ಲಾ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿ ಬರಬೇಕು. ಇದಕ್ಕೆ ಯಾವಾಗಲೂ ಸಂಘದ ಸಂಪೂರ್ಣ ಸಹಕಾರವಿರುತ್ತದೆ. ಪ್ರತಿಭಾವಂತರನ್ನ ಗುರುತಿಸಿ ಸನ್ಮಾನಿಸುವ ಕಾರ್ಯ ಮುಂದಿನ ದಿನದಲ್ಲಿ ಸಂಘದ ವತಿಯಿಂದ ನಡೆಯಲಿದೆ ಎಂದರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೃಷ್ಣಗೌಡ ಮಾತನಾಡಿ, ಯಕ್ಷಗಾನದಲ್ಲಿ ಅನೇಕ ದಿಗ್ಗಜ ಕಲಾವಿದರನ್ನ ಕಂಡ ತಾಲೂಕು ನಮ್ಮದು. ಎಲ್ಲಾ ಸಮಾಜದಲ್ಲೂ ಯಕ್ಷಗಾನ ಕಲಾವಿದರಿದ್ದಾರೆ. ಈ ಹಿಂದೆ ಒಕ್ಕಲಿಗ ಸಮಾಜದ ಅನೇಕರು ಯಕ್ಷಗಾನ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದರು. ಯುವ ಯಕ್ಷ ಕಲಾವಿದರಿಗೆ ಪ್ರೋತ್ಸಾಹ ನೀಡಬೇಕಿದೆ, ಗುರುತಿಸುವ ಕಾರ್ಯವಾಗಬೇಕಿದೆ ಎಂದರು.
ತುಂಬಾ ಹೆಮ್ಮೆ ಆಗ್ತದೆ ನನಗೆ ಈ ಒಂದು ಸಂಘದವರಿಗೆ. ಯಾಕಂದ್ರೆ ಸತತ 4 ವರ್ಷದಿಂದ ಇಂತಹ ಒಂದು ಯಕ್ಷಗಾನವನ್ನ ಉಳಿಸ್ಲಿಕ್ಕೆ, ಬೆಳೆಸ್ಲಿಕ್ಕೆ ಏನೇನು ಮಾಡಬೇಕು ಎಲ್ಲವನ್ನ ಒಕ್ಕಲಿಗರ ಯಕ್ಷಗಾನ ಬಳಗದವರು ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ.
ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಕುಮಟಾದ ಆದಿಚುಂಚನಗಿರಿ ಮಿರ್ಜಾನ್ ಶಾಖಾ ಮಠದ ಬ್ರಹ್ಮಶ್ರೀ ಶ್ರೀ ನಿಶ್ಚಲಾನಂದ ಸ್ವಾಮೀಜಿಯವರು ತಮ್ಮ ಆಶೀರ್ವಚನದಲ್ಲಿ ಒಕ್ಕಲಿಗ ಯಕ್ಷಗಾನ ಬಳಗ ಯಕ್ಷಕಲೆಗೆ ಕಲಾವಿದರಿಗೆ ಪ್ರೋತ್ಸಾಹಿಸುವ ಅರ್ಥಪೂರ್ಣ ಕಾರ್ಯಕ್ರಮ ಆಯೋಜಿಸಿರುವುದು ಶ್ಲಾಘನೀಯ. ಕಲಾವಿದರಿಗೆ ಪ್ರೋತ್ಸಾಹ ಮಾಡುವಂತಹ ಕೈಂಕರ್ಯಕ್ಕೆ ಎಲ್ಲರೂ ತೊಡಗಿಸಿಕೊಳ್ಳಬೇಕು. ಯಕ್ಷಗಾನ ಬಳಗ ಬೆಳೆದು ಹೆಮ್ಮರವಾಗಿ ಸಾಧಕರನ್ನ ಗುರುತಿಸಿ ಕಲೆಯನ್ನ ಪೋಷಿಸಿ ಸಮಾಜವನ್ನ ಮತ್ತಷ್ಟು ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುವಂತಹ ಕೈಂಕರ್ಯವನ್ನ ಮಾಡಲಿ ಎಂದು ಶುಭ ಹಾರೈಸಿದರು.
ಮತ್ತಷ್ಟು ಮಗದಷ್ಟು ಕಲೆಗೆ ಜೀವ ತುಂಬತಕ್ಕಂತಹ ನಿಟ್ಟಿನಲ್ಲಿ ಈಗಾಗಲೇ ಕಲೆಯಲ್ಲಿ ಸಾಧನೆ ಮಾಡಿರ್ತಕ್ಕಂತಹ ಗೌಣವಾಗಿರ್ತಕ್ಕಂತಹ ಸಾಧಕರನ್ನ ಗುರುತಿಸಿ ಅವರಿಗೆ ಸನ್ಮಾನಿಸಿ ಅವರ ಸ್ಥಾನವನ್ನ ಮತ್ತಷ್ಟು ಮಗದಷ್ಟು ಏರಿಸಿ, ಅದೇ ತರಹ ಮುಂದಿನ ದಿನಗಳಲ್ಲಿ ಈಗಿನ ಮಕ್ಕಳು ಸಹ ಕಲೆಯಲ್ಲಿ ರಾರಾಜಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಬಾಲ ಕಲೆಗಾರರನ್ನ ಗುರುತಿಸಿ ಅವರಿಗೂ ಸಹ ಸನ್ಮಾನಿಸಿ ಪ್ರೋತ್ಸಾಹಿಸಿ ಏನಿದಿನ ಕಾರ್ಯಕ್ರಮವನ್ನ ನಡೆಸ್ತಿದ್ದಾರೆ. ಬಹಳ ಚಂದವಾಗಿ ಮೂಡಿ ಬಂದಿದೆ.
ಒಕ್ಕಲಿಗ ಯಕ್ಷಗಾನ ವೇದಿಕೆ ಅಧ್ಯಕ್ಷ ರಾಮಗೌಡ ಅಧ್ಯಕ್ಷತೆ ಮಾತನಾಡಿದರು. ಕಸಾಪ ತಾಲೂಕು ಅಧ್ಯಕ್ಷ ಹಾಗೂ ಶಿಕ್ಷಕ ಎಸ್ಎಚ್ ಗೌಡ ಪ್ರಾಸ್ತಾವಿಕ ಮಾತನಾಡಿದರು. ಪ್ರಶಸ್ತಿ ಪುರಸ್ಕೃತರ ಕುರಿತು ಶಂಕರಗೌಡ ಗುಣವಂತೆ ಮಾತನಾಡಿದರು. ವೇದಿಕೆಯಲ್ಲಿ ಕೆಳಗಿನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗಂಗಾಧರ್ ಗೌಡ, ಜಾನಪದ ಹಾಡುಗಾರ್ತಿ ಕೇಶಿಗೌಡ, ಕರವೇ ತಾಲೂಕಾ ಅಧ್ಯಕ್ಷ ಮಂಜುನಾಥ್ ಗೌಡ ಮತ್ತಿತರರು ಇದ್ದರು. ಪ್ರಸಕ್ತ ಸಾಲಿನ ಒಕ್ಕಲಿಗ ಕಲಾಶ್ರೀ ಪ್ರಶಸ್ತಿಯನ್ನ ಯಕ್ಷಗಾನ ಕಲಾವಿದರಾದ ಕುಮಟಾ ಹೆಗಡೆಯ ಮಹಾದೇವ್ ಪಟ್ಗಾರಿವರಿಗೆ ಪ್ರದಾನ ಮಾಡಲಾಯಿತು. ಕಲಾ ಪೋಷಕರಿಗೆ ಸನ್ಮಾನ, ಬಾಲಕಲಾವಿದರಿಗೆ ಪ್ರೋತ್ಸಾಹ ನೀಡಲಾಯಿತು. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. Rajalakshmi Jewellers, gold jewellery 916 BIS hallmark, natural diamond jewellery, natural gemstones.
Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.